Hi bro,
hi.
ನೀವು ಡಿ ಬಾಸ್ ಅವರು ಅಭಿಮಾನಿನಾ?
ಏ ಇಲ್ಲಪ್ಪ, ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿ.
ಹೌದಾ ಬ್ರೋ, ನಿಮ್ಮ ಪ್ರಕಾರ ಡಿ ಬಾಸ್ ಅವರು ಇವಾಗ ಗೊತ್ತು ಏನು ಘಟನೆ ನಡೆದಿದೆ ಅಂತ, ಅವರಿಗೆ ಬೇಲ್ ಸಿಗುತ್ತಾ ಸಿಗಲ್ವಾ?
ಹೌದು. ಸೊ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋದು ಅದು ನಾನು ನೀನು ಥಿಂಕ್ ಮಾಡೋಕ್ಕಾಗಲ್ಲ. ಸರ್ಕಾರ ಇದೆ, ಕಾನೂನು ಇದೆ, ಮತ್ತು ಅವರು ಏನಿದೆ ನ್ಯಾಯ ನೀತಿ ಧರ್ಮದ ಪ್ರಕಾರ ಅವ್ರು ಮಾಡ್ತಾರೆ. ನಾನು ಇನ್ನು ಎಷ್ಟೇ ಹೇಳಿದ್ರು ಇವಾಗ ಅದು ನಡೆಯಲ್ಲ.
ಹ್ಮ್.
ಸೊ ಏನಂದರೆ ಸುಮ್ಮನೆ ಇಲ್ಲೇ ಇರೋ, ನಾನು ನೋಡ್ತಾ ಇದ್ದೀನಿ, ಮೂರು ಮೂರುವರೆ ತಿಂಗಳಾಗಿದೆ. ಸೊ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಸುಮ್ಮನೆ ವೈರಲ್ ಮಾಡ್ತಾರೆ. ಏನಾಗಬೇಕು ಅದು ತನಿಖೆನೇ ರೀತಿ ಆಗುತ್ತಲ್ವಾ, ಕಾನೂನಿದೆ ನೋಡ್ಕೊಳುತ್ತಲ್ವ. ಈಗ ಶಿಕ್ಷೆ ಅಂತ ಬಂದರೆ ಎಲ್ಲರಿಗೂ ಒಂದೇ. ಸೊ ಕಾನೂನು ಮೂಲಕ ತಪ್ಪಾಗಿದೆಯೋ ಆಗಿಲ್ವೋ ಅವ್ರು ಹೇಳ್ತಾರೆ. ಸುಮ್ಮನೆ ನಾನು ಹಿಂಗೆ ಬಡ್ಕೊಂಡು ಏನು ಪ್ರಯೋಜನ, ಬಾಯಿ ಬಡ್ಕೊಂಡು ಸುಮ್ಮನೆ ಬಾಯಿ ನೋಯಿಸ್ಕೋತೀವಿ, ಸುಮ್ಮನೆ ರಿಸ್ಕು ಮತ್ತು ಪ್ರಾಬ್ಲಮ್ಸು ಎಷ್ಟೋ ಜನ ಯಾಕವೆಲ್ಲ.
ಹೌದು ಹೌದು.
ಅವರು ಯಾರೂ ಮಾಡ್ದಿರೋ ತಪ್ಪೇನಿಲ್ಲ, ಅದು ತಪ್ಪಾಗಿದ್ರೆ ಕಾನೂನು ಮೂಲಕ ಶಿಕ್ಷೆ ಆಗುತ್ತೆ, ಇಲ್ಲ ಅದೇನಾಗಿದೆ ಅಂದ್ಬಿಟ್ಟು ಬಿಡುಗಡೆ ಆಗುತ್ತೆ.
ಹ್ಮ್.
ಅದು ನಾನಿನ್ ತೀರ್ಮಾನ ಮಾಡೋದು ಹೆಂಗಿರುತ್ತೆ.
ಇವಾಗೆಲ್ಲ ಡಿ ಬಾಸ್ ಅವರು ಹೊರಗಡೆ ಬಂದರೆ ಅವ್ರು ಮಾಡೋ ಕೆಲಸದಿಂದ ನೂರಾರು ಕುಟುಂಬಗಳು ಊಟ ಮಾಡ್ತಾ ಇದ್ರು ಅಲ್ವಾ?
ಹೌದೌದು,
ಇವಾಗ ಅವ್ರು ಒಳಗಡೆ ಹೋಗಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಏಕೆಂದರೆ ಅವರು ದೊಡ್ಡ ಸ್ಟಾರ್ ನಟ. ಆ ನಟ ಅಂದರೆ ಅದೊಂದು ಮೂವಿ ರಿಲೀಸ್ ಆದವರು ಹಬ್ಬ ಅಲ್ವಾ, ಅದರಿಂದ ಎಷ್ಟೋ ಕುಟುಂಬ ಊಟ ಮಾಡ್ತಿತ್ತು ನಿಜ. ಸೊ ಅದು ಆಗ್ಬಾರ್ದಾಯ್ತು, ಘಟನೆ ಆಗಿದೆ. ಯಾರು ಮಾಡ್ದಿರೋ ತಪ್ಪುಗಳು ಅಂತ ಏನಿಲ್ಲ ಲೈಫಲ್ಲಿ. ಈಗ ನಾವು ಏನೋ ಅನ್ಕೊಂಡಿರ್ತೀವಿ, ಏನೋ ಆಗ್ಬಿಡ್ತು ಅನ್ನೋಸತಿ, ಯಾರು ಈ ಥರ ಆಗುತ್ತೆ ಅಂತ ನಾವು ಯಾರು ಥಿಂಕ್ ಮಾಡೋಕ್ಕಾಗಲ್ಲ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ನನ್ನ ಪ್ರಕಾರ ತಪ್ಪಾಗಿದೆ, ಅದಕ್ಕೆ ಮೂರು ಮೂರು ತಿಂಗಳು ನಾಲ್ಕು ತಿಂಗಳು ಹತ್ತತ್ರ ಆಗ್ತಾ ಇದೆ. ಸೊ ಶಿಕ್ಷೆ ಬೇಲಾದರೆ ಒಳ್ಳೇದು ಅನ್ಕೊಂತೀನಿ ನಾನು ಅವ್ರಿಗೆ.
ಹ್ಮ್
ಬಿಡುಗಡೆ ಆದರೆ ತುಂಬ ಒಳ್ಳೇದು. ಏಕೆಂದರೆ ಇನ್ನೂ ಇನ್ನೂ ಸ್ವಲ್ಪ ದಿನ ಬೇರೆ ಬೇರೆ ಕುಟುಂಬ ಹೊಟ್ಟೆ ತುಂಬ ಊಟ ಮಾಡ್ಬೋದಲ್ಲ ಅಂತ ನನ್ನ ಆಸೆ ಅಷ್ಟೆ.
ಹ್ಮ್. ಅಲ್ವಾ? ಆಮೇಲೆ ಹ್ಮ್, ಈಗ ಫ್ಯಾನ್ಸ್ ವಾರ್ಗಳೆಲ್ಲ ನಡೀತಾ ಇದೆ, ಅದ್ರ ಬಗ್ಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಫ್ಯಾನ್ಸು ಬಿಟ್ಕೊಡ್ತಾ ಇಲ್ಲ ಅವರು. ನಾನು ನೋಡ್ತಾ ಇರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ. ಸೊ ಅವ್ರು ಬಿಟ್ಕೊಡ್ತಾ ಇಲ್ಲ, ನೋಡಬೇಕು ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಈಗ ಫ್ಯಾನ್ಸ್ ಎಷ್ಟೇ ಬಡ್ಕೊಂಡ್ರು ಅವ್ರನ್ನ ಬಿಡಲ್ಲ, ಇವ್ರು ಮೀಡಿಯಾದವ್ರು ಎಷ್ಟೇ ಕಿಡ್ಸ್ಕೊಂಡ್ರು ಇವ್ರ ಫ್ಯಾನ್ಸ್ ಸುಮ್ಮನೆ ಇರಲ್ಲ. ಯಾಕೆ ತಲೆ ಕೆಡಿಸ್ಕೊಬೇಕು? ಆರಾಮಾಗಿ ಏನಾಗುತ್ತೆ ಕಾನೂನು ಪ್ರಕಾರ ಅದು ನೋಡೋಣ. ಒಟ್ಟು ಬಿಡುಗಡೆ ಅಂತೂ ಆಗುತ್ತೆ, ಲೇಟ್ ಆಗ್ಬೋದು ಅಷ್ಟೇ, ಇನ್ನೇನಿಲ್ಲ ಅಷ್ಟೇ.
Thank you bro.
ಹ್ಞೂ.